ಮಾನ್ವಿ ತಾಲೂಕಿನ ಉಮಳಿ ಹೊಸೂರು ಗ್ರಾಮದಲ್ಲಿ ಕ್ರಿಸ್ತನ ಸಭೆ ಸೇರುವ ಭವನದ ವಾರ್ಷಿಕೋತ್ಸವ ಕಾರ್ಯಕ್ರಮ ವಿಶಿಷ್ಟವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಾರುವ ಉದ್ದೇಶದಿಂದ ಸಸಿಗಳನ್ನು ವಿತರಿಸಲಾಯಿತು. ನೆರೆದಿದ್ದ ಭಕ್ತಾದಿಗಳು ಮತ್ತು ಗ್ರಾಮಸ್ಥರಿಗೆ ಸಸಿಗಳನ್ನು ನೀಡಿ ಪರಿಸರ ಪ್ರೇಮವನ್ನು ಪ್ರೋತ್ಸಾಹಿಸಲಾಯಿತು. ಮರಗಳನ್ನು ಬೆಳೆಸುವ ಮೂಲಕ ಹಸಿರು ಪರಿಸರ ನಿರ್ಮಾಣಕ್ಕೆ ಕೈಜೋಡಿಸುವಂತೆ ಮನವಿ ಮಾಡಲಾಯಿತು. ದೇವರ ಸೇವಕರಿಗೆ ದವಸ ಧಾನ್ಯಗಳ ಕಿಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಜ್ಞಾನಾನಂದಂ, ದೇವರಾಜ್ ಹಾಗೂ ಇತರರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಉಮಳಿ ಹೊಸೂರಿನಲ್ಲಿರ್ತಕ್ಕಂಥ ಈ ಚರ್ಚ್ ಬಿಲ್ಡಿಂಗ್ನ ಸೆಕೆಂಡ್ ಆ್ಯನಿವರ್ಸರಿ ಅನ್ನು ಸಂದರ್ಭಕ್ಕೆ ಅನುಸಾರವಾಗಿ ಈ ಸಮಯದಲ್ಲಿ ಇಲ್ಲಿ ಸೇರಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆಗಳು ಕೂಡ ಮಾಡಿರ್ತಾರೆ. ಪರಿಸರವನ್ನು ಕಾಪಾಡುವಂಥ ಸಸಿಗಳ ವಿತರಣೆಯನ್ನು ಮಾಡಿ ನಾವೆಲ್ಲರೂ ಆರೋಗ್ಯಪೂರ್ಣರಾಗಿರಲಿಕ್ಕೆ, ಆಕ್ಸಿಜನ್ ಕೊರತೆ ಉಂಟಾಗದಂತೆ ನಾವು ಎಲ್ಲರನ್ನ ರಕ್ಷಿಸಲು ಈ ಸಸಿಗಳು ಏನನ್ನು ತುಂಬ ಪ್ರಾಮುಖ್ಯತೆ. ಆದ್ದರಿಂದ ಆ ವಿತರಣೆ ಕಾರ್ಯಕ್ರಮವನ್ನು ಕೂಡ ಈ ಸಮಯದಲ್ಲಿ ಮಾಡಲಾಗ್ತದೆ. ಮತ್ತು ಆ ಸೇವಕರಿಗೆ ದವಸ ಧಾನ್ಯ ಕಿಟ್ಟನ್ನು ಕೊಡೋದ್ರ ಮೂಲಕ ಕೂಡ ಸೇವಕರನ್ನು ಪ್ರಚೋದಿಸಿ ದೇವರ ಕಾರ್ಯಕ್ರಮ ಮಾಡಿರ್ತಾರೆ. ಇಲ್ಲಿರ್ತಕ್ಕಂಥ ಈ ಸ್ಥಾನಿಕ ಚರ್ಚನ್ನು ದೇವರು ಆಶೀರ್ವದಿಸಿ ಅನೇಕರು ಯೇಸು ಕ್ರಿಸ್ತನ ಸುವಾರ್ತೆಗೆ ಬರುವಂತೆ ಇಲ್ಲಿರ್ತಕ್ಕಂಥ ಜನರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಅನುಗ್ರಹಿಸಿ ಅವರನ್ನು ಕಾಪಾಡಿಕೊಳ್ಳುವಂತೆ ಈ ಕಾರ್ಯಕ್ರಮವನ್ನು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನರನ್ನು ಆಶೀರ್ವದಿಸಿ ನಡೆಸ್ಕೊಳ್ಳಿ.
ಉಮಳಿ ಹೊಸೂರು ಕ್ರಿಸ್ತನ ಸಭೆಯ ಮೂಲಕವಾಗಿ ಈ ಒಂದು ಸಭಾಭವನದ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಸಸಿಗಳ ವಿತರಣೆ ಕಾರ್ಯಕ್ರಮವು ಮತ್ತು ಸೇವೆಯನ್ನು ಸಲ್ಲಿಸುವಂಥ ಸೇವಕರಿಗೆ ಮತ್ತು ದವಸ ಧಾನ್ಯಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕ್ರಿಸ್ತನ ಸಭೆಗಳು ಸೇವೆಗಳ ಮತ್ತು ಟ್ರಸ್ಟ್ ವತಿಯಿಂದ ಈ ಅನೇಕವಾದಂಥ ಕೋವಿಡ್ ಸಂದರ್ಭದಲ್ಲಿ ಮತ್ತು ಅನೇಕರಿಗೆ ಆಹಾರ ಕಿಟ್ಟುಗಳನ್ನು ಕೊಡೋದ್ರ ಮೂಲಕ ಮತ್ತು ನೀರಿನ ಅರವಟಿಕೆಗಳನ್ನು ಮತ್ತು ಅನೇಕರಿಗೆ ಬಡವರಿಗೆ ಸೇವೆಯನ್ನು ಸಲ್ಲಿಸುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕ್ರಿಸ್ತನ ಸಭೆಯು ಮುಂದುವರಿತಾ ಇದೆ. ಅದಕ್ಕಾಗಿ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸುವಂತೆ ದೇವರು ನಮ್ಮನ್ನು ಆಶೀರ್ವದಿಸಿ ಮುಂದೆ ನಡೆಸಲಿ ಎಂಬುದಾಗಿ ನಾವು ನಿಮ್ಮೆಲ್ಲರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ವಿಜ್ಞಾಪನೆ ಮಾಡ್ತಾ ಇದ್ದೇನೆ. ದೇವರು ಇದೇ ರೀತಿಯಲ್ಲಿ ನಮ್ಮನ್ನು ಮುಂದೆ ನಡೆಸಲಿ ಎಂಬುದಾಗಿ ನಾನು ದೇವರಲ್ಲಿ ಕೂಡ ಪ್ರಾರ್ಥಿಸ್ತಾ ಇದ್ದೇನೆ.
ಉಮ್ಮಳಿ ಹೊಸೂರಿನ ಕ್ರಿಸ್ತನ ಸಭೆಯ ಮೂಲಕ ಇಂದು ಆಚರಣೆ ಮಾಡಿರುವಂಥ ಅನೇಕ ಕಾರ್ಯಕ್ರಮಗಳನ್ನು ನೋಡುವಾಗ ಇದು ಸಾಮಾಜಿಕವಾಗಿ ಮತ್ತು ಎಲ್ಲರಿಗೂ ಅನುಕೂಲವಾಗುವಂಥ ಕಾರ್ಯಕ್ರಮಗಳಾಗಿರ್ತವೆ. ಇವತ್ತು ಏನು ಮನುಷ್ಯರಿಗೆ ಎಲ್ಲರಿಗೂ ಕೂಡ ಆಕ್ಸಿಜನ್ ಅವಶ್ಯಕತೆ ಇದೆಯೋ, ಪರಿಸರ ಭಾಳಷ್ಟು ಪ್ರಾಮುಖ್ಯವಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿಟ್ಟುಕೊಂಡು ಇವತ್ತು ಕ್ರಿಸ್ತನ ಸಭೆಯ ಮೂಲಕ ಅನೇಕರಿಗೂ ಸಸಿಗಳನ್ನು ನೀಡುವ ಮೂಲಕ ಇವತ್ತು ಸಮಾಜ ಸೇವೆ ಮಾಡುವಂಥದ್ದು ಮತ್ತು ಅನೇಕ ಸೇವಕರಿಗೂ ದವಸ ಧಾನ್ಯಗಳು ಕೊಡುವ ಮೂಲಕ ಅವರಿಗೆ ಆಹಾರ ಕಿಟ್ಗಳನ್ನು ಹಂಚಿರುವಂಥದ್ದು ಇದು ಶ್ಲಾಘನೀಯವಾಗಿರುವಂಥ ಒಂದು ಸಂಗತಿಯಾಗಿರ್ತದೆ. ಈ ನಿಟ್ಟಿನಲ್ಲಿ ಇನ್ನೂ ಅನೇಕರಿಗೂ ಈ ರೀತಿ ಸೇವೆ ಮಾಡಲಿಕ್ಕೆ ಅವ್ರಿಗಿನ್ನೂ ದೇವರು ಹೆಚ್ಚಿನ ಆರೋಗ್ಯ ಅವಶ್ಯಗಳನ್ನು ಕೊಡಲಿ ಮತ್ತು ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ಕೊಡಲೆಂದು ಪ್ರಾರ್ಥನೆ ಮಾಡ್ತಾನೆ. ಅದ ನಿಟ್ಟಿನಲ್ಲಿ ಇವತ್ತು ಉಮಳಿ ಹೊಸೂರಿನ ಸುತ್ತಮುತ್ತಲಿದ್ದಂಥ ಅನೇಕ ಜನರಿಗೂ ಕೂಡ ಕ್ರಿಸ್ತನ ಸಭೆಯ ಮೂಲಕ ಅನೇಕ ಸತ್ಯವಾಕ್ಯಗಳನ್ನು ಪ್ರಕಟಿಸುವುದಾಗಲಿ, ಅನೇಕರಿಗೆ ಬಡವರಿಗೂ ಬಲಿದಾನವರಿಗೂ ಅನಾಥರಿಗೂ ವಿಧವೆಯರಿಗೂ ದಿಕ್ಕಿಲ್ಲದವರಿಗೂ ಕೂಡ ಇನ್ನು ಅನೇಕ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳುತ್ತಾ ಈ ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಸೂನ.
ಶಫೀಕ್ ಹುಸೇನ್, ಮಾನ್ವಿ.
Mendu news network, ಸತ್ಯದ ಕನ್ನಡಿ.